ತಾಯಿಯಕ್ಕಿಂತ ಹೆಚ್ಚಿನವರ, ತಾಯಿಯಕ್ಕಿಂತ ಹೆಚ್ಚಿನವರ.
ಅಂತ
ಹಿಂಗ ಅಣ್ಣದರ ಮ್ಯಾಗ ಹಾಡಿದ್ರು. ಆಗಿನ ಕಾಲದಾಗ ನಮ್ಮ ಕಾಕಾದ್ರ ಒಕ್ಕಲ್ತನ ಹೆಂಗಿದ್ದು, ನಮ್ಮ ಅಪ್ಪದರ ಒಕ್ಕಲ್ತನ ಹೆಂಗಿದ್ದಪ್ಪ ಅಂತ ಕೇಳಿದ್ರ ಅವಾಗ ಹಾಡ್ತಾಳೆ ಹೆಣ್ಣು ಮಗಳು ಒಕ್ಕಲ್ತನ ಬಗ್ಗೆ.
ಹೆಂಗಿದ್ದಿರಪ್ಪ? ಹೆಂಗ್ರಿಪ್ಪ?
ಅಣ್ಣನು ಆರ್ಯತ್ತ ತಮ್ಮನ ಮೂರೆತ್ತ, ಅಣ್ಣನು ಆರ್ಯತ್ತ ತಮ್ಮನ ಮೂರೆತ್ತ, ಹಾಡದ ಪನತ ಹದನಾರ, ಹಾಡದ ಪನತ ಹದನಾರ, ಹಡದಪ್ಪನ ಹದನಾರು ಎತ್ತುಗಳು ಬರುವಾಗ, ಹಡದಪ್ಪನ ಹದನಾರು ಎತ್ತುಗಳು ಬರುವಾಗ, ತವರೂರ ಭೂಮಿ ಅದರಾವ, ತವರೂರ ಭೂಮಿ ಅದರ್ಯಾವ. ಹಿಂಗ ತವ್ರ ಮನ್ಯಾಗ ಆಯ್ತು.
ಹೌದಾ?
ಜೇರ್ ಕರ್ತ ನಮ್ಮ ಅಕ್ಕ ತಂಗಿಯರ್ನ ಮದುವೆ ಮಾಡಿ ಕೊಟ್ಟೆವಪ್ಪ ಅಂತಂದ್ರೆ ಗಂಡನ ಮನ್ಯಾಗ ಹೋಗಿ ಒಂದು ಮೂರ್ ನಾಲ್ಕು ಮಂದಿ ಹೆಣ್ಣು ಹಡ್ದ್ರಪ್ಪ ಅಂತಂದ್ರ ಹೆಂಗಾರ ಮಾಡಿ ನಮ್ಮ ಶಿವಗ ನಮ್ಮ ಮಾಳುಗ ಅರ್ಧ ತಲೆ ಬೋಳ್ಸೊಂದು ಅಡ್ಡಾಡಕತ್ತಾರ ಈಗ ಇವರು.
ಹೌದಾ? ಹೌದಾ?
ಹೆಂಗಾರ ಮಾಡಿ ತಮ್ಮದೇರಿ ಕೊಡ್ಬೇಕಂತೇಳಿ ಹೆಣ್ಣು ಮಗಳೇನು ವಿಚಾರ ಮಾಡ್ತಾಳ.
ಏನ್ ಮಾಡ್ತಾಳ್ರಿಪ್ಪ ವಿಚಾರ?
ನಮ್ಮ ತಮ್ಮಗ ಮಾತು ಹೇಳಿದ್ರೆ ಕೇಳೋದಿಲ್ಲ, ಅವ ಹಾಡಿನ ಮ್ಯಾಗ ತಿಳಿಸ್ಬೇಕಂತ ತಿಳ್ಕೊಂಡು ಗಂಡನ ಮನ್ಯಾಗ ಹೆಣ್ಣು ಮಗಳು ಹಾಡ ಆಡ್ತಾಳೆ. ಹೆಂಗ?
ಹೆಂಗ್ರಿಪ್ಪ?
ಹವಳ ಬಣ್ಣದ ಗೋಧಿ ಹಾಡಾಡಿ ಬೀಸಾಗ, ಹವಳ ಬಣ್ಣದ ಗೋಧಿ ಹಾಡಾಡಿ ಬೀಸಾಗ, ಬೀಜ ಕೈಟೇನೋ ಬಿಳಿ ಜ್ವಾಳ, ಬೀಜ ಕೈಟೇನೋ ಬಿಳಿ ಜ್ವಾಳ, ಬೀಜಕ ಇಟ್ಟಿನಿ ಬಿಳಿ ಜ್ವಾಳ ನನ್ನ ತಮ್ಮ, ಬೀಜಕ ಇಟ್ಟಿನಿ ಬಿಳಿ ಜ್ವಾಳ ನನ್ನ ತಮ್ಮ, ನಿನಗಾಗಿ ಇಟ್ಟೆನೋ ನನ್ನ ಮಗಳ, ನಿನಗಾಗಿ ಇಟ್ಟೆನೋ ನನ್ನ ಮಗಳ.
ಬೇಳೆ
ಹಿಂಗ ಹಿಂಗ ಹೆಣ್ಣು ಮಗಳು ಹಾಡಿದಳು. ಈ ಹಾಡೇನಪ್ಪ ಅಂತ ನಮ್ಮ ಮಾವನ ಕಿವಿಗೆ ಬಿತ್ತು.
ಹೌದಾ?
ಅವ್ವನ ಜೋಡಿ ಜಗಳ ತೆಗೆದು ನೂರು ರೂಪಾಯಿ ತಗೊಂಡ್ ನಮ್ಮ ಅಕ್ಕನ ಮಗಳು ನೋಡ್ಬೇಕಂತೇಳಿ ಹೊಂಟ ನಾವು ಅಕ್ಕಗೆ ಫೋನ್ ಮಾಡ್ತಾನೆ ಬರ್ಲಾಕತ್ತಾನ ಅಂತ ಹೇಳಿ.
ಹೌದಾ?
ಆಗಿನ ಕಾಲದಾಗೆಲ್ಲ ಬೇರೆ ಹೋಗಿದ್ರು ಹೆಣ್ಣು ಮಕ್ಕಳನ್ನ ಕರ್ಕೊಂಡ್ ಬರ್ಲಾಕ ನಾಲ್ಕು ಎತ್ತುಗಳು ಹುಡ್ಕೊಂಡ್ ಗಿಲ್ಲ ಗಿಲ್ಲ ಅಂತ ಹೇಳಿ ಗಾಡಿ ಹುಡ್ಕೊಂಡ್ ಹೋಗಿದ್ರು.
ಹಾ, ಹೌದಾ?
ಈಗೇನು ಬಂದಾವ?
ಏನ್ರಿಪ್ಪ?
ಟೆಂಪು, ಟರಕ, ಟಮ್ಟಮಿ ಹಿಂಗ ಬಂದಾವ.
ಹಾ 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 ಹೌದಾ?
ಅವಾಗ ಹೆಣ್ಣು ಮಗಳು ನಮ್ಮ ತಮ್ಮ ಬುತ್ತಿ ತರ್ಲಾಕತ್ತಾನ ತಿಳ್ಕೊಂಡು ತಾಯಿ ಕಟ್ಟಿದ ಬುತ್ತಿ ತಮ್ಮ ತರ್ಲಾಕತ್ತಂತ ಹೆಣ್ಣು ಗಂಡನ ಮನೆಗೆ ಹಾಡೋದು ಹೆಂಗ?
ಹೆಂಗ್ರಿಪ್ಪ?
ತಾಯಿ ಕಟ್ಟಿದ ಬುತ್ತಿ ತರ್ತಾನೋ ತಮ್ಮ ಎತ್ತ, ತಾಯಿ ಕಟ್ಟಿದ ಬುತ್ತಿ ತರ್ತಾನ ತಮ್ಮ ಎತ್ತಿ, ಎತ್ತಿನ ಗಾಡಾಗ ಕೂತು ಹೋಗಂಗಾಗ್ಯಾದೋ ನನಗ ಹೋಗಂಗಾಗ್ಯಾದೋ, ಹೋಗಂಗಾಗ್ಯಾದೋ ನನಗ ಹೋಗಂಗಾಗೈತ.
ತಮ್ಮ ಬರ್ತಾನ ತಮ್ಮ ಎತ್ತಿ ಹೋಗಂಗಾಗೈತೆ ನನಗ ಹೋಗಂಗಾಗೈತೆ.
ತಮ್ಮ ಅಕ್ಕನ ಕಾಯಿ ಬುತ್ತಿ ಕೊಟ್ಟ.
ಹೌದಾ?
ಹೆಣ್ಣು ಮಗಳು ಗಂಡನ ಮನ್ಯಾಗ ದಿನ ಹಾಲ ತುಪ್ಪ ಸಕ್ಕರೆಯಾಗ ಅಮೃತನೇ ಉಣ್ತಿದ್ರು ಕೂಡ ಗಂಡ ತವರ ಮನ್ಯಾಗ ಇವತ್ತಿನ ಕಲಗಲ್ದನ ಖಾರ ಕಟ್ಟಿದ ರೊಟ್ಟಿ ಇತ್ತ ಅದೇ ಅಮೃತದಂಗ ಹೆಣ್ಣು ಮಗಳಿಗೆ.
ಹೌದಾ? ಹೌದ್ ಹೌದಾ?
ನೆರಮನೆ ಹೊನೆ ಮನೆ ಅಕ್ಕ ತಂಗಿಯರು ಹೆಣ್ಣು ಮಗಳು ಹೇಳ್ತಾಳ ತಾಯಿ ಎಂತ ಬುತ್ತಿ ಕಟ್ಟಾಳ ಅಂತ ಹೇಳಿ.
ಹೌದಾ?
ಬಿಳಿಯ ಜ್ವಾಳದ ರೊಟ್ಟಿ ಎಳೆಯ ಚವಳಿಯ ಕಾಯಿ, ಬಿಳಿಯ ಜ್ವಾಳದ ರೊಟ್ಟಿ ಎಳೆಯ ಚವಳಿಯ ಕಾಯಿ, ಹಳ್ಳದ ದಂಡ್ಯಾಗ ಹೋಗಿ ಉಣ್ಣಂಗಾಗ್ಯಾದೋ ನನಗ ತಿನ್ನಂಗಾಗೈತೆ, ಉಣ್ಣಂಗಾಗೈತೆ ನನಗ ತಿನ್ನಂಗ.
ಉಂಡಂಗಾಗೈತೆ.
ಈಗ ನಮ್ಮ ಸರಿಜೋಡಿ ಕರೆದ್ರೆ ನಮ್ಮ ಅಕ್ಕನ ಕಡೆ ಬರ್ನು.
ಏನ್ರಿಪ್ಪ ಅಕ್ಕಗಳಿಗೆ ವಿಷಯ?
ಹೆಂಗಾರ ಇವತ್ತು ಅವ್ರ ತಮ್ಮ ಅವ್ರ ಅಕ್ಕನ ಕರ್ಲ್ಯಾಕ ಬಂದಾನ, ನನ್ನ ಮಗಳ ನೋಡ್ಲಾಕ ಬಂದಾನ.
ಹೌದ್ ಹೌದ್ ಹೌದ್.
ಬಾಗೇವಾಡಿಯಾಗ ಬೀರಣ್ಣದೇವ್ರ ಜಾತ್ರೆ ಇರತ್ತ, ಜಾತ್ರೆ ಕರೀಲಾಕ ಬಂದಾನ, ಮಗಳು ನೋಡ್ದಂಗ ಅಂತೇಳಿ ಬಂದಾನ.
ಹಾ ಹಾ.
ಇವ್ರಂತೂ ಏನು ಹೊಂಟ್ರು, ಇನ್ನು ಮನ್ಯಾಗ ನಂದೇ ಎಂಜಾಯ್ ಅಂದವ.
ಹೌದಾ? ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಸಣ್ಣ ಕೂಡ್ಲ್ಯಾಕ ಬಿಡುದಿಲ್ಲ.
ಹೌದಾ?
ಅದಕ್ಕೆ ಇವತ್ತು ಹೆಣ್ಣು ತೊಂಟಾಳಪ್ಪ ಅಂತಂದ್ರೆ ಇವತ್ತು ಎಂಜಾಯ್ ಮಾಡ್ಬೇಕಂತ ತಿಳ್ಕೊಂಡು ಅವಾಗ ಇದು ನಮ್ಮ ಕಾಕ ಹಾಡ್ತಾನೆ ಏನಂತ ಹೇಳಿ.
ಏನಂತ್ರಿಪ್ಪ?
ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡುದು, ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡುದು, ಗಟಾರ ತಂಡಾಗ ಹೋಗಿ ಮಲಗಂಗಾಗ್ಯಾದೋ ನನಗ ಮಲಗಂಗಾಗ್ಯಾದೋ, ಮಲಗಂಗಾಗ್ಯಾದೋ ನನಗ ಮಲಗಂಗಾಗ್ಯಾದೋ. ಏನಂದ್ರಿ ಏನ? ಅದಕ್ಕೆ ಇವತ್ತು ಹೆಚ್ಚಿಗೆ ಮಾತಾಡೋಂತ ಮಾತಿಲ್ಲ. ಆ, ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಅಕ್ಕನ ವಿಷಯ ಇಲ್ಲಿಗೆ ಬಂದದ, ಇಲ್ಲಿಗೆ ಬಂದು ಹಾಡು ಬಿಡಿಸಿ ಆಮೇಲೆ ಲಾಸ್ಟಿಗೆ ತೊಗೊಂಡಳ ಅಕ್ಕ. ಅದಕ್ಕೊಂದ್ ಸ್ವಲ್ಪ ನಮ್ಮ ಕಡೆ ರೂಲ್ಸ್ ಹಿಂಗ ಈ ಕಡೆ ನಮ್ಮ ಅವರಳ್ಳಿ ಕಡೆ, ಈ ಕಡೆ ಗುಗ್ದಡ್ಡಿ ಕಡೆ, ಅದಕ್ಕೆ ನಮ್ಮ ಅಕ್ಕಗೆ ತಿಳಿಸಿ ಹೇಳ್ಬೇಕಾಗ್ಯದ.
ಹಾ ಹಾ. ಹೌದಾ? ಹಾ ಹಾ.
ಇಲ್ಲಿ ಕೂಡಿರ್ತಕ್ಕಂಥ ದೈವ ನಾವು ಮಾತಾಡ್ತಕ್ಕಂಥ ಮಾತಿನೊಳಗ ನಾವು ಹಾಡಿರೋಂಥ ಹಾಡಿನೊಳಗ ಏನಾರ ಅಲ್ಪ ದೋಷ ಆಗಿತ್ತಪ್ಪ.